ಕಲಬುರಗಿ ಜಿಲ್ಲಾ ಜನತಾದಳ ಪಕ್ಷದ ಕಚೇರಿಯಲ್ಲಿ ದಿನಾಂಕ ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪಕ್ಷದ ಜಿಲ್ಲಾಧ್ಯಕ್ಷರಾದ ಬಾಲರಾಜ ಅಶೋಕ್ ಗುತ್ತೇದಾರ್ ಅವರ ಆದೇಶದ ಮೇರೆಗೆ ಜೆಡಿಎಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಒಪ್ಪಿಕೊಂಡು ಹಲವಾರು ವಿವಿಧ ಸಂಘಟನೆಯ ಮುಖಂಡರುಗಳು ಜೆಡಿಎಸ್ ಜಿಲ್ಲಾ ಮಹಾಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಸಿದ್ದಣ್ಣ ಎಸ್ ಪಾಟೀಲ್ ಹಾಗೂ ಪಕ್ಷದ ರಾಜ್ಯ ಮತ್ತು ಜಿಲ್ಲಾ ಪದಾಧಿಕಾರಿಗಳ ನೇತೃತ್ವದಲ್ಲಿ ಜೆಡಿಎಸ್ ಪಕ್ಷಕ್ಕೆ ಈ ಕೆಳಕಂಡ ಮುಖಂಡರುಗಳು ಸೇರ್ಪಡೆಯಾದರು. ವಿಲಾಸ ಎಂ ಕಣ್ಣಮಸ್ಕರ್, ಕಾಶಿನಾಥ್ ಎಸ್ ಉಡ್ಗಿ, ಪ್ರಕಾಶ್ ಎಚ್ ಹರ್ವಾಳ್ಕರ್, ಭೀಮಾಶಂಕರ್ ಹಡ್ಪದ್, ಸತೀಶ್ ಕುಮಾರ್ ದೊಡ್ಮನಿ, ಬಸವರಾಜ್ ಸ್ವಾಮಿ ಆರ್ ರದ್ದೇವಾಡ್ಗಿ, ನಾಗರಾಜ್ ಆರ್ ಕಂತಿಮಠ್, ಮಲ್ಲಿಕಾರ್ಜುನ್ ಬಗ್ಲಿ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಪಕ್ಷದಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಪಕ್ಷದ ರಾಜ್ಯ ಕಾರ್ಯದರ್ಶಿ ಹನುಮಂತ ಕಂದಳಿ, ಸುನಿಲ್ ಗಾಜರೆ, ಯೇಶುನಾಥ್ ನರಸಯ್ಯ ಗುತ್ತೇದಾರ್, ಸಿದ್ದರಾಮಪ್ಪ ಹೊದ್ಲೂರ್, ನಾಗಣ್ಣ ವಾರದ, ಶ್ರೀ ಮಾರುತಿ ಕಲ್ಗುರ್ತಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Mallikarjun Sangolgi, N K S T V four news, Kalaburagi.
Balaraj Guttedar ಅವರಿಗೆ, ಬಾಲರಾಜ್ ಗುತ್ತೇದಾರ್ ಅವರಿಗೆ, ದೊಡ್ಡಪ್ಪಗೌಡ ಪಾಟೀಲ್ ನರ್ಗೋಳೆ ಅವರಿಗೆ, ದೊಡ್ಡಪ್ಪಗೌಡ ಪಾಟೀಲ್ ನರ್ಗೋಳೆ ಅವರಿಗೆ, ಅಶೋಕ್ ಗುತ್ತೇದಾರ್ ಅವರಿಗೆ, ಅಶೋಕ್ ಗುತ್ತೇದಾರ್ ಅವರಿಗೆ, ಜೆಡಿಎಸ್ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ. ಹಾ, ಹೊಡೆಯೋ ಯಾಕೆ?
ನಡು ಜಯಕರ.
ಜಿಲ್ಲಾ ಜಾತ್ಯತೀತ ಜನತಾ ದಳಕ್ಕೆ, ಜಿಲ್ಲಾ ಜಾತ್ಯತೀತ ಜನತಾ ದಳಕ್ಕೆ, ಕುಮಾರಸ್ವಾಮಿ ಅವರಿಗೆ, ಮಾನ್ಯ ದೇವೇಗೌಡರಿಗೆ, ಜೆಡಿಎಸ್ ಯೋಧರಿಗೆ, ಜಿಲ್ಲಾ ಮಹಾಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಸಿದ್ದಣ್ಣ ಪಾಟೀಲ್ ಅವರಿಗೆ, ಜಿಲ್ಲಾಧ್ಯಕ್ಷ ಮಾಲಕ್ ಬಾಲರಾಜ್ ಗುತ್ತೇದಾರ್ ಸರ್ ಅವರಿಗೆ, ದೊಡ್ಡಪ್ಪಗೌಡ ನರಿಬಾಳ ಅವರಿಗೆ.